ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಸಸ್ಯಾಹಾರಿ ಫುಲ್ ಮೀಲ್ಸ್ ಹೋಟೆಲ್, ಚಿಂತಾಮಣಿ ನಗರದ ನಗರಸಭೆ ಹಿಂಭಾಗ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆಯಲ್ಲಿ ಇದೀಗ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಫುಲ್ ಮೀಲ್ಸ್ ಹೋಟೆಲ್ ನೂತನವಾಗಿ ಆರಂಭವಾಗಿದೆ. ಈ ಹೋಟೆಲ್ನಲ್ಲಿ ಶುಚಿ ಮತ್ತು ರುಚಿಯಾದ ಎಲ್ಲ ತರಹದ ಸಸ್ಯಾಹಾರಿ ಪ್ಲೇಟ್ ಮೀಲ್ಸ್ ಜೊತೆಗೆ ಫುಲ್ ಮೀಲ್ಸ್ ಊಟ ದೊರೆಯುತ್ತದೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭವಾಗಿ ಸಂಜೆ ನಾಲ್ಕು ಗಂಟೆಯ ತನಕ ಈ ಹೋಟೆಲ್ ನಡೆಯಲಿದ್ದು, ನಮ್ಮ ಹೋಟೆಲ್ನಲ್ಲಿ ಎಲ್ಲ ಅಡುಗೆಗಳನ್ನು ಸೌದೆಯಲ್ಲಿ ಮಾಡಲಾಗುತ್ತಿದ್ದು, ಸಸ್ಯಾಹಾರಿ ಊಟದಲ್ಲಿ ರಾಗಿ ಮುದ್ದೆ, ಚಪಾತಿ, ಅನ್ನ, ಪಾಯಸ, ಹಪ್ಪಳ, ಬಜ್ಜಿ, ಮೊಸರು, ಮಜ್ಜಿಗೆ ಸೇರಿದಂತೆ ವಿವಿಧ ಪಲ್ಯಗಳ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮುನಿರೆಡ್ಡಿ ಮಾಲೀಕರು, ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎಂಟು ಎಂಟು ನಾಲ್ಕು ಒಂಬತ್ತು ಒಂದು, ಮತ್ತೊಂದು ಏಳು ಮೂರು ನಾಲ್ಕು ಒಂಬತ್ತು ಮೂರು ಎಂಟು ಒಂಬತ್ತು ಎಂಟು ಎಂಟು ಸೊನ್ನೆ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ವಿದ್ಯಾರ್ಥಿಗಳು ದಾನಿಗಳು ನೀಡುವ ಸಹಾಯಧನದ ಜೊತೆಗೆ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆಯುವುದರ ಮೂಲಕ ಉತ್ತಮ ದಾರಿಯಲ್ಲಿ ನಡೆಯಬೇಕೆಂದು ವಿದ್ಯಾರ್ಥಿಗಳಿಗೆ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿನಾರಾಯಣ ಮಠದಲ್ಲಿ ಶ್ರೀ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನಿಂದ ಮೂರನೇ ವರ್ಷದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡಿ ಮಾತನಾಡಿ, ಶಿಕ್ಷಣ ಎಂದರೆ ಪದವಿ ಪಡೆಯುವ ಸಂಪತ್ತು ಗಳಿಸುವ ಸಾಧನ ಎಂಬ ಮನೋಭಾವ ಕಾಣುತ್ತದೆ. ಪದವಿ ಪಡೆಯುವುದೇ ಶಿಕ್ಷಣದ ಗುರಿಯಲ್ಲ, ಜೀವನದ ಮೌಲ್ಯಗಳು ಕಾಣದಾಗುತ್ತಿವೆ. ಶಿಕ್ಷಣ ಎಂದರೆ ಮನೋವಿಕಾಸ, ಸಂಸ್ಕಾರ, ಆದರ್ಶ ಮೌಲ್ಯಗಳನ್ನು ತುಂಬುವುದು ಮತ್ತು ಉತ್ತಮ ನಾಗರಿಕರನ್ನಾಗಿ ರೂಪಿಸುವುದು ಎಂದರು. ಈ ನಿಟ್ಟಿನಲ್ಲಿ ಕೈವಾರ ಶ್ರೀ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನಿಂದ ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುತ್ತಿರುವುದು ಉತ್ತಮ ಕಾರ್ಯವೆಂದರು. ಕಾರ್ಯಕ್ರಮವನ್ನುದ್ದೇಶಿಸಿ ವಕೀಲ ಹಾಗೂ ಚಿಕ್ಕಬಳ್ಳಾಪುರ ನಗರಸಭಾ ಸದಸ್ಯ ಮಠಮಪ್ಪ ಮಾತನಾಡಿ, ಬಡ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಶ್ರೀ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನಿಂದ ಗುರುತಿಸಿ ಆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರತಂದು ಪ್ರೋತ್ಸಾಹಿಸಬೇಕೆಂಬ ಸದುದ್ದೇಶದಿಂದ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತಿದ್ದು, ಈ ಪ್ರೋತ್ಸಾಹ ಧನವನ್ನು ತಾತಯ್ಯನವರ ಸನ್ನಿಧಿಯಲ್ಲಿ ಪಡೆಯಲು ನೀವೆಲ್ಲ ಪುಣ್ಯ ಮಾಡಿರಬೇಕು. ಇಲ್ಲಿ ಪಡೆದ ಪ್ರೋತ್ಸಾಹ ಧನ ನಿಮ್ಮ ಬಾಳಿಗೆ ಬೆಳಕಾಗುತ್ತದೆ ಎಂದ ಅವರು, ಇದರ ಸದುಪಯೋಗವನ್ನು ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಉನ್ನತ ಉನ್ನತ ಮಟ್ಟದ ವಿದ್ಯಾಭ್ಯಾಸ ಮಾಡುತ್ತಿರುವ ಹದಿನೇಳಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು.
ಈ ಸಂದರ್ಭದಲ್ಲಿ ಕೈವಾರ ಮಠದ ವನರಾಜಿ ಬಾಲಕೃಷ್ಣ ಭಾಗವತರ್, ವಿಭಾಕರ ರೆಡ್ಡಿ, ನರಸಿಂಹನ್, ಶ್ರೀ ಯೋಗಿನಾರಾಯಣ ಟ್ರಸ್ಟ್ನ ಅಧ್ಯಕ್ಷ ಗಂಗಾಧರ್, ಉಪಾಧ್ಯಕ್ಷ ಗುಟ್ಟಳ್ಳಿ ಜೆಸಿಬಿ ಶಿವು, ಕಾರ್ಯದರ್ಶಿ ಗಣೇಶ್ ಎಸ್, ಗೌರವ ಗೌರವ ಅಧ್ಯಕ್ಷ ಚಂದ್ರಪ್ಪ, ಸಹಕಾರ್ಯದರ್ಶಿ ಹುಲ್ಗುಂನಳ್ಳಿ ಎಚ್ ರವಿಕುಮಾರ್, ಖಜಾಂಚಿ ದೊಡ್ಡಗಂಜೂರು ಆನಂದ, ಸದಸ್ಯರಾದ Lokesh T R, Prabhakar K R, Baby Rani, Shyamala ಸೇರಿದಂತೆ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
B I T. Yashwant, second P U C, R K Chintamani.
ಈ ಕಡೆ ನೋಡಪ್ಪ ಎಲ್ಲಾರು. ಅಣ್ಣ, ಒಳಗಡೆ ಕಟ್ಟಾಗುತ್ತೆ.
ಏನು ಸ್ವಲ್ಪ ಚಿಂತಾಮಣಿ ನಗರದ ರಾಜೀವ್ ನಗರದಲ್ಲಿನ ರಾಜೀವ್ ನಗರ ವೆಲ್ಫೇರ್ ಅಸೋಸಿಯೇಷನ್ನಿಂದ ಜನವರಿ ಹದಿನೈದರ ಸೋಮವಾರದಂದು ಸಂಕ್ರಾಂತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಲೆಮನ್ ಸ್ಪೂನ್, ಹಗ್ಗಜಗ್ಗಾಟ, ಮಡಿಕೆ ಒಡೆಯುವುದು, ಗೋಣಿಚೀಲದ ಓಟ, ಚಿತ್ರಕಲೆ, ಪುರುಷರಿಗೆ ಬನ್ನು ತಿನ್ನುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಹಳ್ಳಿ ಸೊಬಗನ್ನು ಬಿಂಬಿಸುವ ಎತ್ತುಗಳ ಮೆರವಣಿಗೆ ಹಾಗೂ ರಾತ್ರಿ ಎಂಟು ಗಂಟೆಯಿಂದ ಹನ್ನೆರಡರ ತನಕ ಪುಲಿವೆಂದಲು ಗುಟ್ಟೂರು ಸುಬ್ಬರಾಯುಡು ತಂಡದವರಿಂದ ಕೋಲಾಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂಕ್ರಾಂತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳುವಂತೆ ರಾಜೀವ್ ನಗರ ವೆಲ್ಫೇರ್ ಅಸೋಸಿಯೇಷನ್ ಅವರು ಮನವಿ ಮಾಡಿದ್ದಾರೆ.
ಅದಕ್ಕೆ ಇವಾಗ ಅದು ಏನು ಬೇಕೋ, ಆ ವಿದ್ಯೆಗೆ ಏನೇನು ಬೇಕೋ ಆ ಅದೆಲ್ಲ ಸೌಕರ್ಯಗಳು ಬೇಕಾಗ್ತದೆ. ಸುಮ್ಮನೆ ಏನೂ ಏನೂ ಇಲ್ಲದೆ ನಾನು ಏನೋ ಮಾಡಿಬಿಡ್ತೇನೆ ಅಂತಂದರೆ ಅಂಥ ಇದ್ರಿಗೆ ಹೋಗಬೇಡಿ. ನೀವೆಲ್ಲ ತಂದೆ ತಾಯಿಗಳನ್ನ ಕೇಳ್ತಾ ಇದ್ದೇನೆ, ಎಚ್ಚರಿಕೆಯಾಗಿರಿ.
ನೀವು ಒಳ್ಳೆ ಕಾಲೇಜಿಗೆ ಆಗಲಿ ಓದಿ ಸಿಗದೇ ಇದ್ದರೆ ಬೇಡ, ದಯವಿಟ್ಟು ಹೋಗಬೇಡಿ, ಬೇರೆದಾಗ ನೋಡಿ. ಏನು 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 ಪ್ರಾಬ್ಲಮ್ಸ್ ಇಲ್ಲ, ಬೇಕಾದ್ರೆ ಬಿ ಎಸ್ ಸಿ ತೊಗೊಳ್ಳಿ. ಸುಮ್ಮನೆ ಇದಕ್ಕೆಲ್ಲ ಮಾಡೋದ್ರ ಬದಲು ಬಿ ಎಸ್ ಸಿ ಆದರೂ ತೊಗೊಳ್ಳಿ. ಏನೋ ಒಂದು ಒಂದು ಅಟ್ಲೀಸ್ಟ್ ಏನೋ ಇವಾಗ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇರ್ತದೆ, ಆದ್ದರಿಂದ ಮುಂದೆ ಏನಾದರೂ ಒಂದು ಸ್ಕಿಲ್ಸ್ ತೊಗೋಬೋದು. ಯಾರು ಬೇಕಾದ್ರೂ ಒಂದು ಹೋಗ್ಬಿಟ್ಟು ಕೂತ್ಕೊಂಡು ಅಲ್ಲಿ ಅಪ್ ಟು ಟೆಸ್ಟ್ ಮಾಡ್ಕೊಳ್ಳಿ, ಫ್ರೀಯಾಗಿ ಮಾಡಿಸ್ಕೊಡ್ತಾರೆ, ಆಯಿತಾ? ಅದ್ರ ಮೇಲೆ ನೀವು ಚಿಂತನೆ ಮಾಡ್ಕೊಳ್ಳಿ ಹಾಂ ಅಂತ. ನೀವು ನೀವು ಇದೆಲ್ಲ ಈ ಇದು ಮಾಡಿದ್ರಲ್ಲ, ಇದನ್ನು ಇದು ಓಕೆ ಮಾಡ್ತಾ ಹೋಗಿ, ಬಟ್ ಅದನ್ನು ಮಾಡಿ ಮುಂಚೆ. ಅದು ಭಾರಿ ಸ್ ಏನು ಅದು ಎಲ್ಲರ ಮಕ್ಕಳಿಗೆ ಒಳ್ಳೆಯ ದಾರಿ ಕೊಡ್ಸಂಗೆ ಆಗ್ತದೆ ಹಾಂ ಅಂತ ಹೇಳಿಬಿಟ್ಟು ನೀವು ಇದೆಲ್ಲ ಅಮ್ಮ ಇವಾಗ ತೊಗೊಳ್ಳಿ. ಆಮೇಲೆ ನೀವು ಎಲ್ಲಾದರೂ ಒಂದು ಕಡೆ ಟ್ರೈನಿಂಗ್ ಹೋಗ್ಬೇಕಾದ್ರೆ ನನ್ನ ಹತ್ರ ಬನ್ನಿ, ಬೇಕಾದ್ರೆ ಒಂದು ಎಲ್ಲ ಕಡೆ ಒಂದು ಟ್ರೈನಿಂಗು ಎರಡು ಬೇರೆ ಕಡೆ ಹಾಕ್ಸ್ಕೊಡ್ತೇನೆ. ಇದು ಟ್ರೈನಿಂಗ್ ಇಲ್ಲದೆ ಇದ್ದರೆ ನಿಮ್ಗೆ ಏನೂ ಆಗೋದಿಲ್ಲ, ಭಾರಿ ಕಠಿಣ ಇದೆ, ಅದು ಸುಲಭ ಅಲ್ಲ. ಅದರಿಂದಾಗಿ ನೀವು ಸ್ವಲ್ಪ ಎಚ್ಚರಿಕೆಯಾಗಿರಿ, ಕಷ್ಟ ಬೀಳಬೇಕಾಗ್ತದೆ. ನೀವು ಏನು ಆಮೇಲೆ ಎಷ್ಟು ಕಲಿಬೇಕೋ ಅಷ್ಟು, ಅದಕ್ಕಿಂತ ಜಾಸ್ತಿ ಕಲಿಬೇಕು. ಎಷ್ಟು ಕಲಿತೀಯೋ ಅಷ್ಟು ವಿದ್ಯೆ, ಎಷ್ಟು ಕಲಿತೀಯೋ ಅಷ್ಟು ಜನ ನಿಮಗೆ ಒಪ್ತಾರೆ. ಆ ವಿದ್ಯೆ.
ಈ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಯೋಗಿನಾರಾಯಣ ಒಂದು ಸ್ವಾಮಿಗಳ ಹೆಸರಲ್ಲಿ ಮಾಡಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ಇದರ ಅಧ್ಯಕ್ಷರು ನಮ್ಮ ಗಂಗಾಧರ್ ಸರ್ ಅವರು. ಅವ್ರಿಗಿರ್ತಕ್ಕಂಥ ಒಂದು ಮಾನವೀಯತೆ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಯಾರಿದ್ದಾರೆ, ಒಂದು ಸ್ಕಿಲ್ ಪವರ್ ಇರ್ತಕ್ಕಂಥವ್ರನ್ನ ಅವರು ಖಂಡಿತ ಮೂರು ವರ್ಷ ಅಲ್ಲ, ಸುಮಾರು ಅವರು ಟೀಚರ್ ಆದಾಗಿಂದನೂ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅಂಥ ಒಂದು ಇದರಲ್ಲಿ ಧರ್ಮಾಧಿಕಾರಿಗಳ ಒಂದು ಆಶೀರ್ವಾದದೊಂದಿಗೆ ಅದು ಇವತ್ತು ತಾತಯ್ಯನವರ ಸನ್ನದಿಯಲ್ಲಿ ನಿಮಗೆಲ್ಲ ಒಂದು ಒಂದು ಆಶೀರ್ವಾದ ಅನ್ನಬೇಕು ಅಥವಾ ನಿಮಗೆ ಮುಂದಿನ ಬದುಕುಗಳಿಗೆ ಒಂದು ದಾರಿದೀಪನೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಅದೃಷ್ಟ ಮಾಡಿದ್ದೀರಿ. ಖಂಡಿತವಾಗ್ಲೂ ಅದೃಷ್ಟ ಮಾಡಿದ್ದೀರಿ. ಈ ಪುಣ್ಯ ಯಾರಿಗೂ ಸಿಗಲ್ಲ, ಈ ಪುಣ್ಯ ಯಾರಿಗೂ ಸಿಗಲ್ಲ. ಅದೃಷ್ಟ ಮಾಡಿರ್ಬೇಕು. ತಾತಯ್ಯನವರ ಒಂದು ಸನ್ನದಿಯಲ್ಲಿ ಏನಾದರೂ ಒಂದು ನಿಮ್ಗೆ ಆಗ್ಬೇಕಾದ್ರೆ ನಮ್ಮ ಜಯರಾಮ್ ಸರ್ ಆಗ್ಲೇ ಹೇಳಿದ್ರು, ಅದು ಒಂದು ಪವಾಡನೇ ಆಗಿರುತ್ತೆ, ಮತ್ತೆ ನಿಮ್ಮ ಬದುಕುಗಳಿಗೆ ಒಂದು ದಾರಿದೀಪ ಖಂಡಿತವಾಗ್ಲೂ ಕೂಡ ಆಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಇಲ್ಲಿ ಪಕ್ಕದಲ್ಲಿ ದೊಡ್ಡಕೊಂಡ್ರಲ್ಲಿ ಊರು, ನಾನು ಇಲ್ಲೇ ಹುಟ್ಟಿ ಬೆಳೆದು ಇದೇ ಶ್ರೀ ಯೋಗಿನಾರಾಯಣ ಶಾಲೆಯಲ್ಲಿ ಎಂಟು ಒಂಬತ್ತನೇ ತರಗತಿ ತರಗತಿವರೆಗೂ ಓದಿ, ಇಲ್ಲೇ ತಾತಯ್ಯನವರ ಒಂದು ಅನ್ನಪ್ರಸಾದ ಮಧ್ಯಾಹ್ನ ಇದ್ರೆ ಅಲ್ಲಿ ಹೋಗಿ ಪ್ರಸಾದ ತಿಂದ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಒಳ್ಳೆ ಇದ್ದಿ ಬುದ್ಧಿ ಕೊಡಪ್ಪ ಆರೋಗ್ಯ ಅಂತ ಹೇಳ್ಬಿಟ್ಟು ನಾವು ಚಿಕ್ಕಂದಿನಿಂದನೂ ಕೂಡ ಓಡಾಡಿ, ಮತ್ತೆ ಹತ್ತನೇ ತರಗತಿಗೆ ಅಂಬೇಡ್ಕರ್ ಶಾಲೆಗೆ ನಾನು ಪ್ರವೇಶ ಮಾಡಿ ಅಲ್ಲಿ ಉತ್ತೀರ್ಣ ಆಗಿ ಅಲ್ಲಿಂದ ತಾತಯ್ಯನವರ ಆಶೀರ್ವಾದದಿಂದ ಇವತ್ತು ನಾನು ಪಿ ಯು ಕಂಪ್ಲೀಟ್ ಮಾಡಿ, ಡಿಗ್ರಿ ಕಂಪ್ಲೀಟ್ ಮಾಡಿ, ಲಾ ಕಂಪ್ಲೀಟ್ ಮಾಡಿ ಇವತ್ತು ನಾನೊಬ್ಬ ವಕೀಲನಾಗಿ ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಗರಸಭಾ ಸದಸ್ಯನಾಗಿ ಕೂಡ ಆಯ್ಕೆಯಾಗಿದ್ದೀನಿ. ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದಕ್ಕೆಲ್ಲ ಕಾರಣ, ಮುಖ್ಯ ಕಾರಣ ತಾತಯ್ಯನವರ ಆಶೀರ್ವಾದ.
ತಾತಯ್ಯನವರ ಆಶೀರ್ವಾದ ಖಂಡಿತ. ಯಾಕಂದ್ರೆ ಕೆಲವು ಇವತ್ತು ನಾನು ಕಾರ್ಯಕ್ರಮಕ್ಕೆ ಬರಕ್ಕಾಗ್ತಾ ಇರಲಿಲ್ಲ. ಹೇಳಿದೆ, ಸರ್ ಅವರು ಎಲ್ಲ ಬಂದಿದ್ರು ಮೊನ್ನೆ, ಗಂಗಾಧರ್ ಸರ್, ನಮ್ಮ ಶಿವು ಅವರು ಎಲ್ಲ ಬಂದಿದ್ರು ಸ್ನೇಹಿತರು. ಸರ್ ಇಲ್ಲ, ಈ ಸರಿ ಒಂದು ನಿಮ್ಮ ಕಾರ್ಯಕ್ರಮ ಮಾಡಿ, ನಮ್ಮ ಕೈಲಾದ್ದು ಏನೋ ಒಂದು ಸಹಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ವಿ. ಕೊನೆಗೆ ಅವ್ರು ಕೇಳಿಲ್ಲ, ಇಲ್ಲ ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಸರ್ ದಯವಿಟ್ಟು, ಯಾಕಂದ್ರೆ ಮಕ್ಕಳದು ಇವಾಗ ನೆಕ್ಸ್ಟು ನವೋದಯ ಎಕ್ಸಾಮ್ ಇದೆ, ಟ್ಯೂಷನ್ನು ಅದು ಇದು ಈ ಥರ ಒಂದು ಇದರಲ್ಲಿದ್ದೀವಿ. ಇವತ್ತು ಎಂಟು ದಿನಕ್ಕೇನೋ ಇದೆ. ಸೊ ಆ ಇದರಲ್ಲಿದ್ದಾಗ ಅವ್ರು ಒಂದೇ ಮಾತು ಹೇಳ್ಬಿಟ್ರು. ಯಾಕಂದ್ರೆ ನಮ್ಮ ಗುರುಗಳವರು ನನಗೆ ವಿದ್ಯೆ ಕಲಿಸಿ ಬುದ್ಧಿ ಕಲಿಸಿ ಇವತ್ತು ಈ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ಪ್ರಮುಖ ಪಾತ್ರ ಅವ್ರದ್ದು ಒಂದು. ಹೇಳಿ ಒಂದೇ ಮಾತು ಹೇಳ್ಬಿಟ್ರು, ಏ ಒಂದು ಕೆಲಸ ಮಾಡೋ ನೀನು, ತಾತಯ್ಯನವ್ರನ್ನ ಒಂದು ದರ್ಶನ ಮಾಡಿಕೊಂಡು ಒಂದು ಆಶೀರ್ವಾದ ತಗೊಂಡು ಹೋಗೋದಕ್ಕಾದ್ರೂ ಬಾರೋ ಅಂತ ಅಂದ್ಬಿಟ್ರು. ನಾನು ಖಂಡಿತ ಹೇಳ್ತಾ ಇದ್ದೀನಿ, ಹಿಂದೆ ಮುಂದೆ ಏನೂ ಯೋಚನೆ ಮಾಡಲಿಲ್ಲ. ಆ ಮಾತು ಹೇಳಿದ ತಕ್ಷಣ ಸರ್ ಖಂಡಿತ ಬರ್ತೀನಿ ಸರ್, ತಾತಯ್ಯನವ್ರ ದರ್ಶನ ಮಾಡ್ತೀನಿ ಸರ್, ಕಾರ್ಯಕ್ರಮಕ್ಕೂ ಬರ್ತೀನಿ ಅಂತ ಹೇಳ್ಬಿಟ್ಟೆ ನಾನು.
ಉದ್ಘಾಟನೆ ಮಾಡಿದ ದಿವಸ ಚೆನ್ನಾಗಿ ಬೆಳ್ಕೊಂಡು ಹೋಗ್ಲಿ ಅಂತೇಳಿ ಆಶೀರ್ವಾದ ಮಾಡಿದ್ರು ಗುರುಜಿ. ಫಸ್ಟ್ ವರ್ಷ ಹತ್ತು ಜನ ತಗೊಂಡಿದ್ವಿ, ಎರಡನೇ ವರ್ಷ ಹದಿನೈದು ಜನ ತಗೊಂಡಿದ್ವಿ, ಮೂರನೇ ವರ್ಷ ಹದಿನೇಳು ಜನಕ್ಕೆ ಕೊಡ್ತಾ ಇದ್ವಿ ಗುರುಜಿ. ನಮ್ಮ ಕೈಲಾದ ಸಹಾಯ. ಇದ್ರ ಜೊತೆ ನಮ್ಮ ಜೊತೆ ನಮ್ಮ ಸ್ನೇಹಿತರೆಲ್ಲ ಕೈ ಜೋಡಿಸಿದ್ದಾರೆ. ನೀವು ಕೊಟ್ಟಿರುವಂಥ ಸಲಹೆನ ನಾವು ಶಿರಸಾವಹಿಸಿ ನಾವು ಸ್ವೀಕರಿಸ್ತೀವಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇದ್ದರೆ ನಾವು ಇನ್ನೂ ಅಷ್ಟು ಶಕ್ತಿ ಬಂದು ತುಂಬಿಕೊಂಡು ಹೋಗ್ತದೆ ಅಂಥೇಳಿ ನಮ್ಮ ಗುರೂಜಿ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀವಿ.
N S family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ ಎನ್ ಎಸ್ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ ಐದು ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine seven three double nine six nine one four three.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, Green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.